ಅವರು ಹೇಳಿರ್ತಕ್ಕಂಥ ಎಲ್ಲ ಮಾತುಗಳು ಕೂಡ ಅಪ್ಪಟ ಸುಳ್ಳು. ಯಾಕೆಂತಂದ್ರೆ ಯಾವುದೇ ಕಾರಣಕ್ಕೆ ನಾನು ಪಥಸಂಚಲನ ಆಗಲಿಕ್ಕೆ ನನ್ನ ಕ್ಷೇತ್ರದಲ್ಲಿ ಬಿಡೋದಿಲ್ಲ ಅಂತ ಹೇಳಿದ್ರು. ಆದರೆ ಇವತ್ತು ಆಗಿದೆ ಅನ್ನೋದನ್ನ ಅವರು ಅರ್ಥ ಮಾಡ್ತಾರೆ. ಎರಡನೇದು ಅವ್ರು ಹೇಳಿದ್ದು, ನನ್ನ ಕೈಯಲ್ಲಿ ಅಧಿಕಾರ ಇದ್ರೆ ನಾನು ಇವತ್ತೇ RSS ನಿಷೇಧ ಮಾಡ್ತೇನೆ ಅಂತ ಹೇಳಿದ್ರು. ಅದು ಅವರಿಗೆ ಈ ಜನ್ಮದಲ್ಲಿ ಆಗ್ಲಾರ್ದ ಒಂದು ವಿಷಯ. ಮೂರನೇದಾಗಿದ್ದು, ನಾನೇ ಪರ್ಮಿಷನ್ ಕೊಟ್ಟಿದ್ದು ಅಂತಂದ್ರೆ ಅದು ನಿಮ್ಮ ಪರ್ಮಿಷನ್ ಅಲ್ಲ, ಅದು ನ್ಯಾಯಾಲಯದಿಂದ ಸಿಕ್ಕ ಅನುಮತಿ. 350 ಜನನೇ ಇರಬೇಕು ಅಂತ ಹೇಳಿದ್ದು ನಾನೇ ಅಂತಂದ್ರು. ಅದು 350 ಇರಬೇಕು ಅಂತ ಹೇಳಿದ್ದು ನ್ಯಾಯಾಲಯ. ಹೀಗೆ ಸರಣಿ ಸುಳ್ಳುಗಳನ್ನ ಹೇಳತಕ್ಕಂಥ ಸುಳ್ಳುಗಾರ ಯಾರಾದರೂ ಇದ್ರೆ ಅದು ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ಅದೇನು ನಾನು ಮೊದಲೇ ಹೇಳ್ಬಿಟ್ಟಿದ್ದೆ, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತ. ಇರ್ಲಾರ್ದೆ ಇರುವೆ ಬಿಟ್ಕೊಂಡು ಪಾಪ ಈಗ ಕಚ್ಚಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಇರುವೆ ಬಹಳ ಕಚ್ಚಿದೆ ಅವ್ರಿಗೆ. ಆದ್ರೆ ಇವತ್ತಿನವರೆಗೆ ಆಗ್ತಿರ್ತಕ್ಕಂಥದ್ದೇನು, ನಾವು ಯಾವುದೇ ಇಂಥ ಘಟನೆಗಳನ್ನ ಧರ್ಮಕ್ಕೆ ಅಥವಾ ಜಾತಿಗೆ ಹೋಲಿಕೆ ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತೀವಿ. ಆದ್ರೆ ಆಗಿದ್ದೇನು, ನೀವು ಪಾರ್ಲಿಮೆಂಟಿನ ಮೇಲೆ ಅಟ್ಯಾಕ್ ಆಗತ್ತೆ, ನಾವು ಧರ್ಮದ ಹೆಸರು ಹೇಳೋದಿಲ್ಲ, ಹೌದು, ಆದ್ರೆ ಒಂದು ಧರ್ಮದವರಾಗಿರ್ತಾರೆ. ಪುಲ್ವಾಮಾ ದಾಳಿ ಆಗುತ್ತೆ, ಒಂದು ಧರ್ಮದವರಾಗಿರುತ್ತೆ. ಹೀಗೆ ಯಾವ ಯಾವ ಘಟನೆಗಳು ಎಲ್ಲೆಲ್ಲಿ ಘಟಿಸಿದಾಗ ನೀವು ಅದನ್ನು ಪರೀಕ್ಷೆ ಮಾಡಿದಾಗ ಅವು ಒಂದು ಧರ್ಮದವರೇ ಆಗಿದ್ದಾರೆ. ಯಾಕೆ ನಾವು ಅದನ್ನು ಧರ್ಮ ಹಚ್ಚೋದು ಬೇಡ, ಆದ್ರೆ ಯಾಕೆ, ಅದಕ್ಕೆ ಕಾರಣ ಏನು? ಅವರೆಲ್ಲರನ್ನೂ ಹುತಾತ್ಮರು ಅಂತ ನಾವು ಕರೀಲಿಕ್ಕಾಗತ್ತಾ? ಹುತಾತ್ಮರು ಅಂತ ಹೇಳಿದ್ರೆ ಏನ್ ಅರ್ಥ ಅಂದ್ರೆ, ಈ ದೇಶಕ್ಕಾಗಿ ಏನಾದರೂ ಆಪತ್ತು ಬಂದಂತ ಸಂದರ್ಭದಲ್ಲಿ ಅದನ್ನ ವಿರೋಧ ಮಾಡಿ ಹೋರಾಟ ಮಾಡಿದಾಗ ಏನಾದರೂ ಬಲಿದಾನ ಆದರೆ ಅದನ್ನು ಹುತಾತ್ಮರು ಅಂತ ಹೇಳ್ಬೋದು. ಆದ್ರೆ ಇದು ಅದಲ್ಲ, ಇದು ಯಾವುದೋ ಸ್ವಾರ್ಥ ಸಾಧನೆಗಳಿಗಾಗಿ ಮಾಡ್ತಾ ಇರ್ತಕ್ಕಂಥ ಚಟುವಟಿಕೆಗಳಲ್ಲಿ ಇದಕ್ಕೆ ಬಲಿಯಾಗಿರ್ತಕ್ಕಂಥವರು ಇವರು ಅಂತಕ್ಕಂಥ ಮಾತನ್ನ ಎಲ್ಲರೂ ಒಪ್ಪಲೇಬೇಕಾಗ್ತದೆ.